JCB ಒಳಗೆ ಕೆಲಸ ಮಾಡ್ಕೊಂಡು ಅನಾಧಿಕೃತವಾಗಿ ನಮ್ಮ ಗುಂಡ್ದೋಪನ್ನ ಒತ್ತುವರಿ ಮಾಡ್ತಾವ್ರೆ. ನೋಡಿ, ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ಕೊಂಡು ಕಣ್ಮುಚ್ಕೊಂಡು ಕೂತವ್ರ ಅಧಿಕಾರಿ ದುಡ್ಡು ಕಾಸು ಎಂಜಿಲಿಗೆ ಆಟ ಆಡ್ಕೊಂಡು ಇವತ್ತು ನಮ್ಮ ಸರ್ಕಾರಿ ಜಾಗವನ್ನೇ ಗುಳುಂ ಮಾಡ್ತಾವ್ರೆ. ಅವ್ರು ಏನು 5 ಕುಂಟೆ ವಾಪಸ್ ಬರ್ಕೊಡ್ತೀನಿ ಅಂತ ಹೇಳವ್ರೆ. ಹನುಮಂತರಾಜು ಅವರು ಆಗ್ಬೋದು, ಹಿಂದೆ ಜಮೀನು ಕೊಟ್ಟಿದ್ದರು, ಆ ರೆಕಾರ್ಡ್ ಐತೆ. ಆ ರೆಕಾರ್ಡ್ ಮುಖಾಂತರವಾಗಿ ಇವತ್ತು ನಾನು ಲೋಕಾಯುಕ್ತರಿಗೆ ಹೋಗೋಕೆ ತಯಾರಿದ್ದೀನಿ.
ಸರ್ಕಾರಿ ಜಾಗಕ್ಕೆ ನಕಲಿ ದಾಖಲೆ ಸೃಷ್ಟಿ ಮಾಡಿ ಪೆಟ್ರೋಲ್ ಬಂಕ್ ನಿರ್ಮಾಣ, ಕಣ್ಮುಚ್ಚಿ ಕುಳಿತ ನೆಲಮಂಗಲ ತಾಲೂಕು ಆಡಳಿತ, ಜಿಲ್ಲಾಧಿಕಾರಿ ಆದೇಶಕ್ಕೂ don't care. ಇದು ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಂಪುರ ಗ್ರಾಮ. ಈ ಗ್ರಾಮ ಡಾಬಸ್ಪೇಟೆ ಕೈಗಾರಿಕಾ ವಲಯ ಕೂಡ ಹೌದು. ಇಲ್ಲಿ ಅನೇಕ ಪ್ರತಿಷ್ಠಿತ ಕಾರ್ಖಾನೆಗಳು ಕಾರ್ಯನಿರ್ವಹಿಸ್ತಾ ಇದ್ದು ಸಾವಿರಾರು ಜನ ಕಾರ್ಮಿಕರು ಕೆಲಸಕ್ಕೆ ಬಂದು ಹೋಗ್ತಾರೆ. ಪ್ರತಿನಿತ್ಯ ಲಕ್ಷಗಟ್ಟಲೆ ವಾಹನಗಳು ಡಾಬಸ್ಪೇಟೆ ಕೈಗಾರಿಕಾ ವಲಯಕ್ಕೆ ಬಂದು ಹೋಗುತ್ತೆ. ಈಗ ಸೋಂಪುರ ಸುತ್ತಮುತ್ತಲಿನ ಜಮೀನಿಗೆ ಚಿನ್ನದ ಬೆಲೆ ಬಂದಿದೆ. ಈ ಕಾರಣದಿಂದಲೇ ಏನೋ ಸರ್ಕಾರಿ ಅಧಿಕಾರಿಗಳಿಗೆ ಬ್ರೋಕರ್ಗಳಾಗಿ ಪರಿವರ್ತನೆಗೊಂಡಿದ್ದಾರೆ. ಸೋಂಪುರ ಗ್ರಾಮದಲ್ಲಿ ಸರ್ಕಾರಿ ಭೂಮಿ ಉಳಿಸುವಲ್ಲಿ ಬ್ರಿಟಿಷರ ಕಾಲದ ಇತಿಹಾಸವಿದೆ. ಹಿಂದೆ ಸಾರ್ವಜನಿಕ ಉಪಯೋಗ ಹಾಗೂ ಪ್ರಾಣಿ ಪಕ್ಷಿಗಳಿಗಾಗಿಯೂ ಕೂಡ ಜಾಗ ಮೀಸಲಿಟ್ಟಿದ್ರು. ಆದರೆ ಹಿಂದೆ ಉಳಿಸಿದ ಸರ್ಕಾರಿ ಜಾಗಗಳಿಗೆ ಪ್ರಭಾವಿ ವ್ಯಕ್ತಿಗಳು ನಕಲಿ ದಾಖಲೆ ಸೃಷ್ಟಿ ಮಾಡಿ ಸರ್ಕಾರಿ ಭೂಮಿ ಕಬಳಿಸ್ತಾ ಇದ್ರೂ ಕೂಡ ಸರ್ಕಾರಿ ಅಧಿಕಾರಿಗಳು ಜಾಣ ಮೌನಕ್ಕೆ ಜಾರಿದ್ದಾರೆ. ಯಾಕಪ್ಪ ಇದೆಲ್ಲ ಹೇಳ್ತಿದ್ದೀವಿ ಅಂದ್ರೆ 1977ರಲ್ಲಿ ಹನುಮಂತರಾಜು ಅನ್ನುವ ರೈತ ತನ್ನ ಸ್ವಂತ ಜಮೀನಿನ ಪಕ್ಕದ ಸರ್ಕಾರಿ ಗುಂಡು ತೋಪಿನಲ್ಲಿ ತನ್ನ ದಿನನಿತ್ಯದ ಕೃಷಿ ಚಟುವಟಿಕೆಗೆ ಅನುಕೂಲವಾಗುವಂತಹ ಬಾವಿ ಇದು. ಆ ಬಾವಿಯನ್ನ ನಾನೇ ಉಪಯೋಗಿಸ್ತಾ ಇದ್ದೇನೆ. ಆದರೆ ಈ ಬಾವಿ ಗುಂಡು ತೋಪಿನ ಜಾಗದಲ್ಲಿ ಇದೆ. ಇದೇ ಜಾಗಕ್ಕೆ ಹೊಂದಿಕೊಂಡಂತೆ ನನ್ನ ಕೃಷಿ ಭೂಮಿ ಕೂಡ ಇದ್ದು, ಬಾವಿ ಇರುವ ಜಾಗ 5 ಗುಂಟೆಯನ್ನ ನನಗೆ ನೀಡಿದ್ರೆ ನನ್ನ ಸ್ವಂತ ಹಿಡುವಳಿ 5 ಗುಂಟೆ ಜಾಗ ಸರ್ಕಾರಕ್ಕೆ ಬಿಟ್ಟುಕೊಡಲು ಸಿದ್ಧನಿದ್ದೀನಿ ಅಂತ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ನಂತರದಲ್ಲಿ ಸರ್ಕಾರ ರೈತನ ಮನವಿಗೆ ಸ್ಪಂದಿಸಿ ಬಾವಿ ಜಾಗದ ಬದಲು ಹಿಡುವಳಿ ಜಾಗವನ್ನ ಸರ್ಕಾರ ಪಡೆದಿದೆ. ಆದರೆ ಹನುಮಂತರಾಜು ಸರ್ಕಾರಿ ಗುಂಡುತೋಪು ಜಾಗ ಪಡೆದು ಎಲ್ಲ ದಾಖಲೆಗಳು ತನ್ನ ಹೆಸರಿಗೆ ಮಾಡಿಕೊಂಡ ನಂತರ ತನ್ನ ಎಲ್ಲ ಜಾಗ ಮಾರಾಟದ ಜೊತೆಗೆ ಸರ್ಕಾರಕ್ಕೆ ನೀಡಿದ ಜಾಗವನ್ನು ಕೂಡ ಮಾರಿ ನಂತರ ಸರ್ಕಾರದಿಂದ ಪಡೆದ ಜಾಗವನ್ನು ಕೂಡ ಮಾರಿಬಿಟ್ಟಿದ್ದಾನೆ.
ಇವತ್ತು ಏನು ದಾಬಸ್ಪೇಟೆ ಸರ್ವೆ ನಂಬರು ಗುಂಡದೋಪ್ನಲ್ಲಿ 93ನೇ ಸರ್ವೆ ನಂಬರ್ನಲ್ಲಿ ಹಳೆ ಸರ್ವೆ ನಂಬರು 93. ಈಗ ಹನುಮಂತರಾಯಪ್ಪ ಅನ್ನೋರು ಅವರ ಹೆಸರಿಗೆ ಖಾತೆ ಮಾಡಿಸ್ಕೊಂಡು 116 ಆಗೈತೆ. ಅದರಲ್ಲಿ 5 ಕುಂಟೆ ಜಾಗವನ್ನು ಗುಳುಂ ಮಾಡ್ಕೊಂಡು ನಮ್ಮ ಗುಂಡ್ದೋಪನ್ನು ಒತ್ತುವರಿ ಮಾಡ್ಕೊಂಡವ್ರೆ. ಆದರೂ ಅದ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ನಾವು ಸರ್ವೇಯರ್ಗೆ, ತಾಲೂಕು ಆಫೀಸ್ಗೆ, ತಹಸೀಲ್ದಾರ್ಗೆ ಮತ್ತು RI VA ಉಪ ತಹಸೀಲ್ದಾರ್ಗೆ ನಾನೇ ನೇರವಾಗಿ ಪ್ರಶ್ನೆ ಮಾಡಿ ನಿನ್ನೆ ಕೂಡ ಅವ್ರಿಗೆ ಪ್ರಶ್ನೆ ಮಾಡಿದ್ದೀನಿ. JCB ಒಳಗೆ ಕೆಲಸ ಮಾಡ್ಕೊಂಡು ಅನಾಧಿಕೃತವಾಗಿ ನಮ್ಮ ಗುಂಡ್ದೋಪನ್ನು ಒತ್ತುವರಿ ಮಾಡ್ತಾವ್ರೆ. ನಾನು ಅವ್ರ ಮೇಲೆ ಗಲಾಟೆ ಮಾಡಿ DC ಅವ್ರ ಹತ್ರನೂ ಗಲಾಟೆ ಮಾಡಿದ್ದೀನಿ. ನಾನು ಹಿಂದೆ DC ಅವ್ರಿಗೆ ನಾವು ಒಂದು ಕೋರ್ಟ್ಗೆ ಹಾಕಿದಾಗ DC ಅವರು ನಮ್ಮನ್ನು ಕೋರ್ಟಿಗೆ ಕರೆದ್ರು. ಅವತ್ತೂ ಅದ್ರ ಮೇಲೆ ಪ್ರಶ್ನೆ ಮಾಡಿ ರಸ್ತೆ ಅಭಿವೃದ್ಧಿಗಾಗಿ ಪೆಟ್ರೋಲ್ ಬಂಕು ರಸ್ತೆ 2 ಕುಂಟೆ ಜಾಗವನ್ನು ಅವರು ಬೇಡಿಕೆ ಇಟ್ಟಿದ್ದರು. ಪಂಚಾಯತಿ EO ಆಗಿದ್ದರು ಅವಾಗ, ಅವರು ಪ್ರೆಸೆಂಟ್ EO ಆಗಿದ್ದರು.
ಆ 2 ಕುಂಟೆ ಜಾಗವನ್ನು ಹಿಂದೆ ಮಾಜಿ ಶಾಸಕರಾದಂಥ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರಿದ್ದರು. ಅವರು ಗಮನಕ್ಕೆ ಬಂದಾಗ ಅವರು ಯಾವುದೇ ಕಾರಣದಿಂದ ಕೊಡೋಕ್ಕೆ ಬರಲ್ಲ ಅಂತೇಳಿ ಅವರು ಒಂದು ನಮ್ಮ ಕಾರ್ಯಕರ್ತರಿಗೆ ಕರೆದು, ಯಾರು ಇದಕ್ಕೆ ಸಪೋರ್ಟ್ ಮಾಡಬೇಡಿ ಅಂತೇಳಿ ನಮ್ಮ JDS ಕಾರ್ಯಕರ್ತರಾದಂಥ ಎಲ್ಲ ಲೀಡರ್ಗಳಿಗೂ ನಮ್ಮ ಶಾಸಕರಾದಂಥ ಶ್ರೀನಿವಾಸ ಮೂರ್ತಿ ಅವರು ಒಂದು ಗೈಡೆನ್ಸ್ ಕೊಟ್ಟಿದ್ದರು. ಆದ್ರೂ EO ಅದನ್ನು ಪ್ರತಿ ಎಲ್ಲರೂ ಧಿಕ್ಕರಿಸಿ ಅದನ್ನು 2 ಕುಂಟೆ ಒತ್ತುವರಿ ಮಾಡ್ಕೊಂಡು ರಸ್ತೆ ಮಾಡೋಕ್ಕೆ ಬಂದು, ನಾವು ಗಲಾಟೆ ಮಾಡಿ ಅದನ್ನು ತಡೆದು ಈ DC ಅವ್ರಿಗೆ ಹಾಕ್ಕೊಂಡು DC ಅವರು ಕೋರ್ಟ್ ಕರೆದಾಗ ನಾವು ಯಾವುದೇ ಕಾರಣದಿಂದ ಕೊಡೋಕ್ಕೆ ಬರಲ್ಲ ಅಂತೇಳಿ ಒಂದು ಎಂಡಾರ್ಸ್ಮೆಂಟ್ ಕೊಟ್ಟಾರೆ ಸರ್.
ಕೊಟ್ಟಿದ್ದಾರೆ, ಬಟ್ ಆದರೂ ಕೆಲಸ ನಡೀತಾ ಇದೆ.
ಕೆಲಸ ನಡೀತಾ ಐತೆ. ಈಗ 5 ಕುಂಟೆ ಜಾಗವನ್ನು ಒತ್ತುವರಿಯಾಗಿ ಮಾಡ್ಕೊಂಡಿರೋದು, ಅದನ್ನು ಬಿಡಬೇಕಾಗಿದೆ. ನಮ್ಮ ರೆವಿನ್ಯೂದವರು ತಹಸೀಲ್ದಾರಿಗೂ ನಿನ್ನೆ ಫೋನ್ ಮುಖಾಂತರವಾಗಿ ಮಾತಾಡಿದೆ.
ದುರಂತ ಏನಪ್ಪಾ ಅಂದ್ರೆ ಇದೇ ಕಣ್ರಿ, ಸರ್ಕಾರಿ ಅಧಿಕಾರಿಗಳು ಕಣ್ಮುಚ್ಚಿ ಸರ್ಕಾರಿ ಗುಂಡುತೋಪಿನ ಹಕ್ಕನ್ನ ಖಾಸಗಿ ಅವರಿಗೆ ಖಾತೆ ಮಾಡಿಕೊಟ್ಟು ಉಂಡ ಮನೆಗೆ ದ್ರೋಹ ಬಗೆದಿದ್ದಾರೆ. ಇಂದು ಸರ್ಕಾರಿ ಗುಂಡುತೋಪಿನ ಜಾಗದಲ್ಲಿ ಅಕ್ರಮವಾಗಿ ಪೆಟ್ರೋಲ್ ಬಂಕ್ ನಿರ್ಮಾಣವಾಗ್ತಾ ಇದೆ. ಗ್ರಾಮಸ್ಥರು ಸರ್ಕಾರಿ ಜಾಗ ಉಳಿಸುವಂತೆ ಮನವಿ ಮಾಡಿದ್ರು ಕೂಡ ತಾಲೂಕು ಆಡಳಿತ ಮಾತ್ರ ಕಣ್ಣುಮುಚ್ಚಿಕೊಳ್ತಿದೆ. ಸರ್ಕಾರಿ ಜಾಗದಲ್ಲಿ ನಿರ್ಮಾಣವಾಗುತ್ತಿರುವ ಪೆಟ್ರೋಲ್ ಬಂಕ್ ಕಾಮಗಾರಿ ನಿಲ್ಲಿಸಿ ಸರ್ಕಾರದ ಜಾಗ ವಶಕ್ಕೆ ಪಡೆಯದಿದ್ದರೆ ಉಗ್ರ ಸ್ವರೂಪದ ಹೋರಾಟಕ್ಕೆ ಮುಂದಾಗುವ ಎಚ್ಚರಿಕೆಯನ್ನ ಗ್ರಾಮಸ್ಥರು ಕೊಟ್ಟಿದ್ದಾರೆ.
ಶೌಚಾಲಯ ಮಾಡಿಕೊಡ್ತೀನಿ ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿಗೆ ಅಲ್ಲಿಂದ ಒಂದು ಲೆಟ್ರನ್ನು ಕಳಿಸಿ, ತಾಲೂಕ್ ಪಂಚಾಯತಿಯಿಂದ ಒಂದು 2 ಕುಂಟೆ ಜಾಗವನ್ನು ಕೊಡಿ, ಶೌಚಾಲಯ ಕಟ್ಟಿ ಸಾರ್ವಜನಿಕವಾಗಿ ಅದನ್ನು ನಾವು ನಮ್ಮ ಅನುದಾನದಲ್ಲೇ ಹಾಕಿ ಮಾಡಿಕೊಡ್ತೀವಿ ಅಂದಾಗ ಅವರು ಒಂದು ಪರವಾನಗಿ ಕೊಡಲಿಲ್ಲ. ಆದರೂ ಅದು ಪೆಂಡಿಂಗ್ ಇತ್ತು. ಇವತ್ತು ನೋಡಿ, ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ಕೊಂಡು ಎಲ್ಲ ಒತ್ತುವರಿ ಮಾಡ್ಕೊಂಡ್ರು ಕಣ್ಮುಚ್ಕೊಂಡು ಕೂತವ್ರು ಅಧಿಕಾರಿ. ಇಂಥವನ್ನೆಲ್ಲ ದುಡ್ಡು ಕಾಸು ಎಂಜಿಲಿಗೆ ಆಟ ಆಡ್ಕೊಂಡು ಇವತ್ತು ನಮ್ಮ ಸರ್ಕಾರಿ ಜಾಗವನ್ನೇ ಗುಳುಂ ಮಾಡ್ತಾವ್ರೆ. ಮುಂದಿನ ಹೋರಾಟ ನಾವು ಲೋಕಾಯುಕ್ತರಿಗೆ ಹೋಗ್ತೀನಿ. ನಾನು ನಿನ್ನೆಲ್ಲ ಟೈಪ್ ಮಾಡ್ತೀನಿ ಲಾಯರ್ ಮುಖಾಂತರವಾಗಿ ಇದನ್ನು ಏನು ಹಾಕ್ಬೇಕು. ಆಮೇಲೆ ಕೋರ್ಟ್ನಿಂದ ಒಂದು ಆದೇಶನೂ ಆಗೈತೆ ನೋಡಿ, ಇಲ್ಲಿ ಎಲ್ಲ ಪಕ್ಕಾ ರೆಕಾರ್ಡು ಐತ್ರಿ. ಅವ್ರು ಏನು 5 ಕುಂಟೆ ವಾಪಸ್ ಬರ್ಕೊಡ್ತೀನಿ ಅಂತ ಹೇಳವ್ರೆ, ಹನುಮಂತರಾಜು ಅವರು ಆಗ್ಬೋದು, ಹಿಂದೆ ಜಮೀನು ಕೊಟ್ಟಿದ್ದರು, ಆ ರೆಕಾರ್ಡ್ ಐತೆ. ಆ ರೆಕಾರ್ಡ್ ಮುಖಾಂತರವಾಗಿ ಇವತ್ತು ನಾನು ಲೋಕಾಯುಕ್ತರಿಗೆ ಹೋಗೋಕೆ ತಯಾರಿದ್ದೀನಿ.
ತಾಲೂಕು ಆಡಳಿತ ಸರ್ಕಾರಿ ಜಾಗ ಉಳಿಸುತ್ತೋ ಇಲ್ಲ ನಕಲಿ ದಾಖಲೆ ಸೃಷ್ಟಿಸಿದವರ ಪರ ನಿಲ್ಲುತ್ತೋ ಕಾದು ನೋಡಬೇಕಾಗಿದೆ.